ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರುನಾಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಹಿಂದ ಸೇನೆ ಮತ್ತು ಮಾಧ್ಯಮ ಮಿತ್ರ ಬಳಗ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನ ಉಚಿತ ಆರೋಗ್ಯ ಶಿಬಿರ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನ ನಡೆಸುವ ಮೂಲಕ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. Humanity cancer charitable trust logo ಉದ್ಘಾಟನೆ ಮಾನ್ಯ ಶಾಸಕ ಸಚಿವರು bz.ಜಮೀರ್ ಅಹಮದ್ ಖಾನ್ ರವರಿಂದ ಉದ್ಘಾಟನೆಯನ್ನಗೊಳಿಸಲಾಯಿತು.
ವೀರ ವಣಕ್ಕಂ, ವೀರ ವಣಕ್ಕಂ, ವೀರ ವಣಕ್ಕಂ, ವೀರ ವಣಕ್ಕಂ.
ದುಡಿದು ದಣಿದು ಬೌದ್ಧಕ್ಕೆ ಅಂಬೇಡ್ಕರ್ ಭೀಮರಾಯರಿಗೆ ನಮ್ಮ ಗೌರವಾದರ.
ಕಾರ್ಮಿಕರನ್ನು ಯಾರು ಗುರುತಿಸೋದಿಲ್ಲ. ಮತ್ತೆ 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 ಹೇಳ್ತಾ ಇದ್ದೀನಿ, ನಮಗೆ ಒಂದು ಮಾಧ್ಯಮಕ್ಕೆ ಕಚೇರಿಗಂತ ಓಪನ್ ಆಗಿ ಹೇಳ್ತೀನಿ, ಕಚೇರಿಗಂತ ದುಡ್ಡು ಕೊಟ್ರು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ,
ಎಲ್ಲ ಅಡ್ಡ ನಿಂತ್ಕೊಂಡ್ರೆ ಏನ್ ಮಾಡೋಣ?
ಸ್ವಲ್ಪ ಅಣ್ಣ.
ಸ್ವಲ್ಪ ಕೈ ಅಡ್ಡ ಬರ್ತದೆ.
Mobile sir. ಓ ಸರಿ, ಆಯ್ತು, ಹೇಳ್ತಾ ಇದ್ದೀನಿ ಅಡ್ಡಾಡ. ಸರಿ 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 ಸರಿ, ಬನ್ನಿ, ಹಂಗೆ ಹೋಗ್ಬಿಡಿ, ಹಂಗೆ ಹೋಗ್ಬಿಡಿ, ಹಂಗೆ ಹೋಗ್ಬಿಡಿ.
ಎಷ್ಟು ವಾಪಸ್?
ಇವತ್ತು ಸಂವಿಧಾನಕ್ಕೆ ಮಠ ಹಾಕಕ್ಕೆ ಈ ಮೋದಿ ಅಮಿತ್ ಶಾ ಅವರು ಎಲ್ಲ ಏನ್ ಮಾಡಿದ್ರು, ರಾಜಕೀಯ ಮಾಡಿ ಸಂವಿಧಾನ ಅಳಿಸ್ಬೇಕು ಅಂತ ಹೋರಾಟ ಮಾಡಿದ್ರು. ಅವರಾಗ್ಲಿ ಅವ್ರ ದೊಡ್ಡವರಾಗ್ಲಿ ಯಾರು ಮಾಡಕ್ ಸಾಧ್ಯ ಇಲ್ಲ. ಸಂವಿಧಾನ ಇದು ಮಾಡಕ್ಕೆ ಅಳಿಸಕ್ಕೆ ಅವ್ರ ಕೈಯಿಂದ ಆಗ್ಲಿಲ್ಲ. ಇವತ್ತು ಏನ್ ಮಾಡ್ತಾ ಇದ್ದಾರೆ ಅವರು ಅಂದ್ರೆ ಸಂವಿಧಾನ ತಗೊಂಡು ಓಡಾಡ್ತಾ ಇದ್ದಾರೆ, ಸಂವಿಧಾನ ತಗೊಂಡು ಕೈನಲ್ಲಿ ಓಡಾಡ್ತಾ ಇದ್ದಾರೆ. ಇವರೆಲ್ಲ ಜಾತಿ ಭೇದ ಭಾವನೆ ಎಲ್ಲ ತಗೊಂಡು ಮಾಡ್ತಾ ಇರೋದು. ಈ ದೇಶಕ್ಕೆ ಬಲಿದಾನ ಕೊಟ್ಟು ಎಲ್ಲಾ ವರ್ಗದ ಜನ ಕೊಟ್ಟಿರೋದು. ಎಲ್ಲ ಶಾಂತಿದ ತೋಟ ಅಂದ್ರೆ ಅದು ನಮ್ಮ ದೇಶ. ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತಾರಲ್ಲ, ಅದು ದೇಶ ನಮ್ಮದು. ಇದು ಎಲ್ಲರ ತಲೆಗೆ ಐತಿ. ಅದ್ರ ಜೊತೆಗೆ ನಮ್ಗೆ ಈ ಚಾಮರಾಜಪೇಟೆ ಕ್ಷೇತ್ರದ ಮಣ್ಣಿನ ಮಗ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾನು. ಯಾರು bz.zameerahamadkhan ನಮ್ಮ ನಾಯಕರು ಆದ ನಂತರ ಈ ಅಲ್ಪಸಂಖ್ಯಾತರು ಮಂತ್ರಿ ಆಗಿ ನಮ್ಮ ರಾಜ್ಯ ಸರ್ಕಾರ ಯಾವ ಮಟ್ಟಕ್ಕೆ ನಡೆಸ್ತಾ ಇದ್ದಾರೆ ನಿಮ್ಗೆಲ್ಲ ಗೊತ್ತಿದೆ. ಯಾವತ್ತು ಕಾಂಗ್ರೆಸ್ ಬರ್ತಾ ಇದೆ ಆವತ್ತಿಂದ ಶಾಂತಿಪೂರ್ವವಾಗಿ ನಡೀತಾ ಇದೆ ನಮ್ಮ ರಾಜ್ಯ, ಶಾಂತಿಪೂರ್ವವಾಗಿ, ಏನು ಟೆನ್ಷನ್ ಇಲ್ದಂಗೆ. ಅದ್ರ ಜೊತೆಗೆ ನೀವು ನೋಡಿದ್ರು ಸರ್, ಇದು ಕೊಡ್ತಾರೆ, ನೀವು ಸ್ವಲ್ಪ ನಿಲ್ಸಿ, ಇದು ಒಂದ್ ನಿಮಿಷ ನಿಲ್ಸಿ ಪ್ಲೀಸ್, ಒಂದ್ ನಿಮಿಷ ನಿಲ್ಸಿ, ಒಂದೇ ಒಂದ್ ನಿಮಿಷ ಸುಮ್ಮನೆ ಇರಿ ಸರ್ ಪ್ಲೀಸ್. ಇದೇ ಕೋವಿಡ್ ಟೈಮ್ನಲ್ಲಿ 224 ಕ್ಷೇತ್ರದಲ್ಲಿ ಯಾರನ್ನ ನಾಯಕರು ಹೋರಾಟ ಮಾಡಿದಾರೆ ಅಂದ್ರೆ ಇದು bz.zameerahamadkhan ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಆವತ್ತು ಎಲ್ಲೋಗಿದ್ರು ಬಿಜೆಪಿ ನಾಯಕರು ಅಂತ ಕೇಳಕ್ಕೆ ಬಯಸ್ತೀನಿ ನಾನು.
ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಇವತ್ತಾದ್ರೂ ಜೋರಾಗಿ ಧ್ವನಿ ಒಂದ್ ಕೇಳ್ರಿ. ಇವತ್ತಾದ್ರೂ ಜೋರಾಗಿ ದೊಡ್ಡ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ.
ಇವತ್ತು ಸಂವಿಧಾನಕ್ಕೆ ಮಠ ಹಾಕಕ್ಕೆ ಈ ಮೋದಿ ಅಮಿತ್ ಶಾ ಅವರು ಎಲ್ಲ ಏನ್ ಮಾಡಿದ್ರು, ರಾಜಕೀಯ ಮಾಡಿ ಸಂವಿಧಾನ ಅಳಿಸ್ಬೇಕು ಅಂತ ಹೋರಾಟ ಮಾಡಿದ್ರು. ಅವರಾಗ್ಲಿ ಅವ್ರ ದೊಡ್ಡವರಾಗ್ಲಿ ಯಾರು ಮಾಡಕ್ ಸಾಧ್ಯ ಇಲ್ಲ. ಸಂವಿಧಾನ ಇದು ಮಾಡಕ್ಕೆ ಅಳಿಸಕ್ಕೆ ಅವ್ರ ಕೈಯಿಂದ ಆಗ್ಲಿಲ್ಲ. ಇವತ್ತು ಏನ್ ಮಾಡ್ತಾ ಇದ್ದಾರೆ ಅವರು ಅಂದ್ರೆ ಸಂವಿಧಾನ ತಗೊಂಡು ಓಡಾಡ್ತಾ ಇದ್ದಾರೆ, ಸಂವಿಧಾನ ತಗೊಂಡು ಕೈನಲ್ಲಿ ಓಡಾಡ್ತಾ ಇದ್ದಾರೆ. ಇವರೆಲ್ಲ ಜಾತಿ ಭೇದ ಭಾವನೆ ಎಲ್ಲ ತಗೊಂಡು ಮಾಡ್ತಾ ಇರೋದು. ಈ ದೇಶಕ್ಕೆ ಬಲಿದಾನ ಕೊಟ್ಟು ಎಲ್ಲಾ ವರ್ಗದ ಜನ ಕೊಟ್ಟಿರೋದು. ಎಲ್ಲ ಶಾಂತಿದ ತೋಟ ಅಂದ್ರೆ ಅದು ನಮ್ಮ ದೇಶ. ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತಾರಲ್ಲ, ಅದು ದೇಶ ನಮ್ಮದು. ಇದು ಎಲ್ಲರ ತಲೆಗೆ ಐತಿ. ಅದ್ರ ಜೊತೆಗೆ ನಮ್ಗೆ ಈ ಚಾಮರಾಜಪೇಟೆ ಕ್ಷೇತ್ರದ ಮಣ್ಣಿನ ಮಗ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ ನಾನು. ಯಾರು bz.zameerahamadkhan ನಮ್ಮ ನಾಯಕರು ಆದ ನಂತರ ಈ ಅಲ್ಪಸಂಖ್ಯಾತರು ಮಂತ್ರಿ ಆಗಿ ನಮ್ಮ ರಾಜ್ಯ ಸರ್ಕಾರ ಯಾವ ಮಟ್ಟಕ್ಕೆ ನಡೆಸ್ತಾ ಇದ್ದಾರೆ ನಿಮ್ಗೆಲ್ಲ ಗೊತ್ತಿದೆ. ಯಾವತ್ತು ಕಾಂಗ್ರೆಸ್ ಬರ್ತಾ ಇದೆ ಆವತ್ತಿಂದ ಶಾಂತಿಪೂರ್ವವಾಗಿ ನಡೀತಾ ಇದೆ ನಮ್ಮ ರಾಜ್ಯ, ಶಾಂತಿಪೂರ್ವವಾಗಿ, ಏನು ಟೆನ್ಷನ್ ಇಲ್ದಂಗೆ. ಅದ್ರ ಜೊತೆಗೆ ನೀವು ನೋಡಿದ್ರು ಸರ್, ಇದು ಕೊಡ್ತಾರೆ, ನೀವು ಸ್ವಲ್ಪ ನಿಲ್ಸಿ, ಇದು ಒಂದ್ ನಿಮಿಷ ನಿಲ್ಸಿ ಪ್ಲೀಸ್, ಒಂದ್ ನಿಮಿಷ ನಿಲ್ಸಿ, ಒಂದೇ ಒಂದ್ ನಿಮಿಷ ಸುಮ್ಗೆ ಇರಿ ಸರ್.
BR Baba Saheb Ambedkar ಜಯಂತಿನ ಶುಭಾಶಯನ ಕೊಡೋಕೆ ಬಯಸ್ತಾ ಇದ್ದೀನಿ. ನಿನ್ನೆ ಮೊನ್ನೆ 3 ದಿನ ನಾನು ಹುಬ್ಳಿ, ಧಾರವಾಡ, ಬೆಳಗಾಂ, ಹಾವೇರಿಯಲ್ಲಿದ್ದೆ. ನಾನು ನೋಡಿದಾಗ ಈಚೀಚೆಗೆ ಏನಾಗಿದೆ ಆನಂದನ, ಮುಂಚೆ ಬಾಬಾ ಅಂಬೇಡ್ಕರ್ ಜಯಂತಿ ಅಂದ್ರೆ 14ನೇ ತಾರೀಕಿಗೆ ಒಂದಿನ ಮಾಡ್ತಾ ಇತ್ತು. ಈಗ ನಾನು ಬೆಳಗಾಮಲ್ಲಿ, ಹುಬ್ಳಿಯಲ್ಲಿ, ಧಾರವಾಡಲ್ಲೆಲ್ಲ ನೋಡಿದ್ದೀನಿ, 3 ದಿನದಿಂದ ಸಿದ್ಧತೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ಬೇಕಂತ 3 ದಿನದಿಂದ ಸಿದ್ಧತೆ ಮಾಡಿ ನನಗೆ ಖುಷಿ ಅಂತಂದ್ರೆ, ಮುಂಚೆ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ನಿಮಿಷ ನಾನು ಹೇಳ್ತೀನಿ ನಿಮಗೆ ಹೇಳಿ, ಮುಂಚೆ ಏನಾಗಿದ್ರು SC ST ದಲಿತರೇ ಅಂಬೇಡ್ಕರ್ ಜಯಂತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಕೊಂಡು ಬರ್ತಾರೆ. ಈ ನಡುವೆ ಎಲ್ಲಾ ಸಮಾಜದವ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ಬೇಕಂತ ಎಲ್ಲಾ ಕಡೆ ಸಿದ್ಧತೆಯನ್ನ ಮಾಡ್ಕೊಂಡು ಬರ್ತಾರೆ. ಕಾರಣ ಅಂದ್ರೆ ಎಲ್ಲರಿಗೂ ಈಗ ಅರ್ಥ ಆಗಿದೆ, ದೇವರಾದ್ಮೇಲೆ ನಮ್ಮ ದೇಶದಲ್ಲಿ ಯಾರನ್ನ ಇದ್ರೆ ಅದು ನಾನು ನೆಮ್ಮದಿಯಾಗಿ ಬಾಳ್ತಾ ಇದ್ರೆ because of Baba Saheb Ambedkar ಅಂತ. ಸರಿಗಿಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 18 ಗಂಟೆ ಕೆಲಸ ಮಾಡೋರಂತೆ. 18 ಗಂಟೆ ಕೆಲಸ ಮಾಡುವಾಗ ಇವ್ರು ಧರ್ಮಪತ್ನಿ ಹೋಗಿ ಎಲ್ಲ ಧರ್ಮಪತ್ನಿಗಳಿಗೆ ಅವ್ರ ಗಂಡ ಅಂದ್ರೆ ಪ್ರೀತಿ ಇರ್ತದೆ, ಅದು ಆರೋಗ್ಯ ಕೆಡ್ಸ್ಕೊಂಡು ಹೆಚ್ಚು ಕಡಿಮೆ ಆಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅದು ಚಿಂತನೆ ಇದ್ದೇ ಇರ್ತದೆ. ಅವ್ರು ಅವಾಗ ಹೋಗಿ ಹೇಳೋರಂತೆ, ಸರ್ ನೀವು 18 ಗಂಟೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಆರೋಗ್ಯ ಸರಿ ಇಲ್ಲ, ದಯ ಮಾಡಬೇಡ, ಕನಿಷ್ಠ ಒಂದು 6-7 ಗಂಟೆ ಆದ್ರೂ ನಿದ್ದೆ ಮಾಡಿ ಅಂದ್ರೆ, ಇಲ್ಲ ನನಗೆ ಇವತ್ತು ಸಂವಿಧಾನ ಬರೆಯೋದು ನನಗೆ ಅವಕಾಶ ಸಿಕ್ಕಿದೆ, ಇವತ್ತು ನಾನು ಏನಾರ ದೂರ ಬಿಟ್ಟು ನಾನು ನಿದ್ದೆ ಮಾಡ್ಕೊಂಡು ನನ್ನ ಕಾಲ ಕಳ್ಬಿಟ್ರೆ ಹೆಚ್ಚು ಕಡಿಮೆ ಆದ್ರೆ ನನ್ಗೆ ಅದು ಶಾಪ ತಗ್ತದೆ, ಎಲ್ಲ ಸಮಾಜದವ್ರಿಗೂ ನಾನು ಸಂವಿಧಾನ ಕೊಡಬೇಕು, ನನ್ನ ಆರೋಗ್ಯ ಕೆಟ್ಟು ಪರವಾಗಿಲ್ಲ, ನನ್ನ ಸತ್ರು ಪರವಾಗಿಲ್ಲ, ನನ್ನ ಸಂವಿಧಾನನ ಸರಿಗೆ ಸಂವಿಧಾನ ಕೊಡ್ಬೇಕಂತ ಹೇಳ್ಬಿಟ್ಟು ಅವ್ರ ಸಂವಿಧಾನ ಕೊಟ್ಟಿರೋದು. ಅದ್ರ ಜೊತೆಲಿ ಇನ್ನೊಂದು ಬುಕ್ಕಲ್ಲಿ ಓದ್ತಾ ಇರುವಾಗ ಹೇಳ್ತಾ ಇದ್ರು, ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬರೋದು, ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಾನು ಮಂತ್ರಿ ಆದ್ರೆ ನಾನು ವಸತಿ ಮಂತ್ರಿ ಆಗ್ತೀನಿ ಅಂತ ಬಹಳ ಸತಿ ಹೇಳ್ಕೊಂಡಿದ್ದೀನಿ ನಾನು. ಹಾಗಾಗಿ ಮನೆ ಮುಖ್ಯಮಂತ್ರಿಗಳು ಸಹ ನಾನು ವಸತಿ ಮಂತ್ರಿನೇ ಬೇಕಂತ ನಾನು ಕೇಳಿ ತಗೊಂಡೆ. ಕಾರಣ ಅಂದ್ರೆ ಬಡವ್ರಿಗೆ ಒಂದು ಮನೆ ಕೊಡ್ಬೋದು ಸಾಧ್ಯ ಆಗ್ತದೆ, ಒಂದು ಸಹಾಯ ಮಾಡಕ್ ಸಾಧ್ಯ ಆಗ್ತದೆ ಅಂತ ನಾನು ತಗೊಂಡೆ. ನಾನು ಮಂತ್ರಿ ಆದ್ಮೇಲೆ ನನ್ನ ಗಮನಕ್ಕೆ ಬಂತು, ಟೋಟಲ್ ಸ್ಲಮ್ ಬೋರ್ಡಲ್ಲಿ 1,80,253 ಮನೆಗಳು. ಅದು ಯಾವಾಗ ಸ್ಯಾಂಕ್ಷನ್ ಆಗಿದ್ದು? ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಇರುವಾಗ 15, 16, 17, 18 ಸ್ಯಾಂಕ್ಷನ್ ಆಗಿದ್ದು. ಅದಾದ್ಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಆಗಿಲ್ಲ, ಬಿಜೆಪಿಯವರು ಒಂದು ಮನೆಯೂ ಕೂಡ ಸಾಧ್ಯ ಆಗಿಲ್ಲ. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು 1.5 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅದೇ ತರ ರಾಜೀವ್ ಗಾಂಧಿ.
ಆತ್ಮೀಯ ಬಂಧುಗಳೇ, ಇವತ್ತು ವಿಶೇಷವಾದ ದಿನ ಅಂತಂದರೆ ಈ ನಮ್ಮ ಭಾರತ ದೇಶದಲ್ಲಿ ಒಂದು ಮಹಾನ ದೊಡ್ಡ ಶಕ್ತಿ, ಅದು ಮಹಾನಾಯಕರು ಹುಟ್ಟಿದಂಥ ದಿನ ಇವತ್ತು. ಡಾಕ್ಟರ್ BR Bhimrao Ambedkar ಅವರು ಹುಟ್ಟಿದಂಥ ದಿನ. ಈ ದಿನ ನಮಗೆ ದೊಡ್ಡ ಹಬ್ಬ, ಇಡೀ ದೇಶದಲ್ಲೇ ಹಬ್ಬ, ಇಡೀ ದೇಶದಲ್ಲ ವಿಶ್ವದಲ್ಲೂ ಹಬ್ಬ ಅವತ್ತು. ಯಾಕಂದರೆ ಇವತ್ತಿನ ದಿವಸನ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಹೇಳಿದ್ದಾರೆ. ಹಂಗಾಗಿ ವಿಶ್ವನೇ ಹೊಗಳುವಂಥ ಒಂದು ಏಕೈಕ ನಾಯಕ ಅಂತಂದರೆ ಅದು ಮಹಾನಾಯಕ ಡಾಕ್ಟರ್ BR Ambedkar ಅವರು. ಇವತ್ತು ಜನ್ಮ ದಿನಾಚರಣೆ ಇವತ್ತು ಬಹಳ ಅದ್ಧೂರಿಯಾಗಿ ಇಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ವಿಶೇಷವಾಗಿ ಇವತ್ತು ಏನಪ್ಪ ಇಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, 1954ರಲ್ಲಿ, ಅಂದರೆ 7/9/1954ರಲ್ಲಿ ಮೈಸೂರು ಒಡೆಯರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಗೆ ಮಾತನಾಡಿಕೊಂಡು ಮತ್ತೆ ಅಲ್ಲಿಂದ ಏನು ನಮ್ಮ ಸದಾಶಿವನಗರದಲ್ಲಿ ಭೂಮಿ ಹಂಚಿಕೆ ವಿಷಯವಾಗಿ ಈ ರಸ್ತೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾ ಇದ್ದಾರೆ. ಆಗ ಇಲ್ಲಿರುವಂಥ ಸ್ಥಳೀಯರುಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ ಅಂತ ಗೊತ್ತಾಗಿದೆ. ಆದ ತಕ್ಷಣ ಏನು ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಿಂದ ಬಂದಿದ ತಕ್ಷಣ ಇವರೆಲ್ಲ ಅವ್ರನ್ನ ರಿಸೀವ್ ಮಾಡ್ತಾರೆ. ಮಾಡ್ಕೊಂಡು ಬಂದು ನಿಂತಂಥ ಸ್ಥಳ ಇದು. ಈ ಭಾಗದಲ್ಲಿ ನಿಂತು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರೂ ನೋಡಿ ಅವರನ್ನ ಮಾತಾಡಿಸ್ತಾರೆ. ಮಾತಾಡಿದಾಗ ಕೆಲವೊಬ್ರು ಹಿರಿಯರುಗಳೆಲ್ಲ ಇಲ್ಲಿದ್ರು. ಅಂತ ಹಿರಿಯರುಗಳು ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿದ್ರಲ್ಲ, ಅವ್ರ ಕಣ್ಣುಗಳನ್ನ ನಾನು ನೇರವಾಗಿ ನೋಡಿದ್ದೇನೆ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿ ಮಾತಾಡಿದ್ರಲ್ಲ, ಅವ್ರು ಮಾತಾಡೋದನ್ನ ನಾನು ನೇರವಾಗಿ ಮಾತನ್ನ ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೀನಿ. ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಟ್ಟಿದ್ರಲ್ಲ, ಅವ್ರ ಕೈಯನ್ನ ನಾನು ಮುಟ್ಟಿದ್ದೀನಿ. ಆದ್ರಿಂದ ಇದು ವಿಶೇಷವಾದ ಭಾಗ, ವಿಶೇಷವಾದ ಸ್ಥಳ ಅಂತ ಹೇಳ್ಬೋದು, ಪವಿತ್ರವಾದ ಸ್ಥಳ. ಈ ಸ್ಥಳದಲ್ಲಿ ಇವತ್ತು ಏನು ನಮ್ಮ ಕರುನಾಡ ಡಾಕ್ಟರ್ BR Ambedkar Ahinda ಸೇನೆ ಮತ್ತು ಮಾಧ್ಯಮ ಮಿತ್ರ ಬಳಗ ನಾವಿಬ್ಬರು ಸೇರಿ ಇಲ್ಲಿ ವಿಜೃಂಭಣೆಯಾಗಿ ಒಂದು ದೊಡ್ಡ ಒಲಿಂಪಸ್ ಹೆಲ್ತ್ ಕ್ಯಾಂಪನ್ನು ಇಲ್ಲಿ cancer patient, ಕ್ಯಾನ್ಸರಲ್ಲಿ ನರಳುತ್ತಾ ಇರುವಂಥ, ಕಷ್ಟದಲ್ಲಿ ನರಳುತ್ತಾ ಇರುವಂಥ ನಮ್ಮ ಸಹೋದರ ಸಹೋದರಿಗಳು ಮತ್ತು ನಮ್ಮ ಬಂಧುಗಳಿಗೆ ಇವರು ಉಚಿತವಾಗಿ ಇವತ್ತು ಏನು ಹೆಲ್ತ್ ಕ್ಯಾಂಪನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಈ ಸ್ಥಳದಲ್ಲಿ ಹ್ಯೂಮನ್ ರೈಟ್ಸ್ ಫೌಂಡೇಶನ್ಸ್ ವತಿಯಿಂದ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತೀರಿ. ನಮ್ಮ ಡಾಕ್ಟರ್ ಜೆ ಆನಂದನವರು ಮತ್ತು ಕೇಶವ ಅವರು, ಈ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಗಳು. ಜೈ ಭೀಮ್, ಜೈ ಭಾರತ್.
ಹಬ್ಬ ಯಾಕಂದರೆ ನಮಗೆಲ್ಲರಿಗೂ ಹಕ್ಕು ಕೊಟ್ಟಿರುವ, ಬೆಳಕು ಕೊಟ್ಟಿರುವ, ಒಂದು ಬದುಕೋ ಸ್ಥಾನ ಕೊಟ್ಟಿರೋದ, ಎಲ್ಲ ಒಂದು ಕೊಟ್ಟಿರೋದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತು ಒಂದು ಹಕ್ಕು ನಮ್ಗೆ ಕೊಟ್ಟಿಲ್ಲ ಅಂದರೆ ನಾವೆಲ್ಲ ಇಲ್ಲಿ ನಿಲ್ಲೋಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟಂಥ ಒಂದು ಸಂವಿಧಾನ ಎಲ್ಲರಿಗೂ ಸಮಾನತವಾಗಿ ಸಂವಿಧಾನ ಕೊಟ್ಟಾರೆ. ಇವತ್ತು ಒಂದು ಟೀ ಮಾರೋರು ಒಂದು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಅವ್ರು ಕೊಟ್ಟಿರೋ ಒಂದು ಸಂವಿಧಾನ. ಇವತ್ತೊಂದು ತಳ್ಳಗಾಡಿ ಓಡಿಸೋರು ಒಂದು ಮುಖ್ಯಮಂತ್ರಿ ಆಗ್ಬೇಕಾದ್ರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವವನ್ನು ಇಡೀ ದೇಶದಲ್ಲಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದ ಸಂವಿಧಾನ ಬರೆದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಲ್ಲರಿಗೂ ಕೂಡ ಸಮಾನವಾಗಿ ಬಾಳಬೇಕು ಅಂತ ಹೇಳಿ ಒಳ್ಳೆಯ ಸಂವಿಧಾನವನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರಬೇಕು, ಇವತ್ತು ಪ್ರಪಂಚದಲ್ಲಿ ಅತಿ ಶ್ರೇಷ್ಠ ಯಾವ್ದನ ಸಂವಿಧಾನ ಇದೆ, ಯಾವ್ದನ ಒಂದು ಕಾನ್ಸ್ಟಿಟ್ಯೂಷನ್ ಯಾವುದಿದೆ ಅಂತ ಹೇಳಿದ್ರೆ ಅದು ನಮ್ಮ ಭಾರತದ. ಈ ಕೀರ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಹೋಗಬೇಕು. ಯಾಕೆ ಅಂತ ಹೇಳಿದ್ರೆ ಅತಿ ಶ್ರೇಷ್ಠ ಯಾವ್ದನ ಒಂದು ಸಂವಿಧಾನ ಇದೆ ಅಂತ ಹೇಳಿದ್ರೆ ಅದು ಭಾರತ ದೇಶದ್ದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಜನರನ್ನು ಕೂಡ ಸಮಾನವಾಗಿ ಬಾಳಬೇಕು ಅಂತೇಳಿ ಒಳ್ಳೆಯ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಇವತ್ತು ಅವರು ಏನು ನಮಗೆ ಒಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೋ ಆ ಮಾರ್ಗದಲ್ಲಿ ಹೋಗೋಣ. ಎಲ್ಲರನ್ನೂ ಕೂಡ ಒಂದೇ ರೀತಿಯಾಗಿ ಕಾಣುವಂತಹ ಒಂದು ಏನು ಮಾರ್ಗವನ್ನು ಹೇಳಿದಾರೋ ಅವರು, ಅದನ್ನು ಕಾಣ್ಕೊಂಡು ಹೋಗೋಣ. 134ನೇ ವರ್ಷ ಇವತ್ತು ಎಲ್ಲರೂ ಕೂಡ ಎಲ್ಲ ಕಡೆ ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಇಲ್ಲಿ ನಾನು ಕಳೆದ 30 ವರ್ಷಗಳಿಂದ ನಾನು ಇಲ್ಲಿ ಈ ಒಂದು.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.